ಸ್ವಾಮ್ಯಾರ, ಸಾವ್ಕಾರ, ಸಾವ್ಕಾರ,
ಹಾ, ಯಾರದು?
ನಾರಿ election ಇತ್ತಲ್ರಿ.
ಓಹೋ, ರಾಜಕಾರಣಿ. ಬಂದೆ ಬಂದೆ ಬಂದೆ.
ನಮಸ್ಕಾರ ರೀ ಸರ.
ಹಾ, ಯಾವ ಸಮಯ ಇರಲಿ?
ಸ್ವಾಮ್ಯಾರ ಇಲ್ಲೇನ್ರಿ? ಅದೇ ಅದೇ ರೀ ಸ್ವಾಮ್ಯಾರು ಭವಿಷ್ಯ ಎಲ್ಲ ಹೇಳ್ತಾರಲ್ರಿ.
ಹಾ
ನಾ election ಇತ್ತನ್ರಿ, ನಾ ಗೆಲ್ತೀನಿ ಅಂತ ಅವ್ರು ಹೇಳ್ಬೇಕು.
ಹಾ, ಹೌದೇನು?
ನಮ್ ಡಿಂಗ್ಡಾಂಗ್ ಸ್ವಾಮಿ ರೀ, ಅವ್ರು ಇಲ್ರಿ, ಮ್ಯಾಲೆ ಅದಾರ್ರಿ.
ಹೌದಾ?
ನೀವು election ಇತ್ತೀರೇನ್ರಿ? ನೀವು ಭವಿಷ್ಯ ಕೇಳಕ್ ಬಂದಿದ್ರಿ. ಅಯ್ಯ ನಿಮ್ನೇನ್ ಮಾಡ್ರಿ, ನಾ ಸ್ವಾಮ್ಯಾರ ನೋಡಕ್ ಹೋಗ್ತೇನ್ರಿ. ಅಪ್ಪ ಯಾಕ್ರಿ?
ಏ ಇಲ್ಲ ಮಗನೇ, ಏನು ಮಾತಾಡಕತ್ತಲ್ಲ ನೀನು?
ಏ ಡಿಂಗ್ಡಾಂಗ್ ಸ್ವಾಮಿ ಬೇಕ್ರಿ ಸರ್ ನಂಗೆ.
ಯಾವ ಸಿಮ್ ಬಂದಿದೆ? ನಾನೇ ಕಲ್ಲೇ ಮಂಗೆ ಮಗನೇ, ನಾನೇ ಡಿಂಗ್ಡಾಂಗ್ ಸ್ವಾಮಿ.
ನೀವು
ಮತ್ತೇನ್ ತಿಲ್ಲ ಮಗನೇ ನನ್ನ ಏನು ಮಾಡಕ್ಕೆ ನೋಡಕತ್ತಿದೆ?
ನಿಮ್ದೇನು ಹಿಂಗೈತಿ ಅಲ್ಲ ಡ್ರೆಸ್ ಸ್ವಾಮಿಗಳ ಗತಿ ಇಲ್ಲ ಇಲ್ಲಲ್ರಿ ನೀವು.
ಏನೈತೆ? ಯಾಕಲೇ ಮಗನೇ, ಹೆಂಗಿರ್ಬೇಕು ಮತ್ತೆ ಸ್ವಾಮಿ ಅಂದ್ರೆ ಹೆಂಗಿರ್ಬೇಕಲೇ?
ಅಲ್ರಿ ಭವಿಷ್ಯ ಹೇಳೋರು ಹೆಂಗಿರ್ತಾರ್ರಿ ಅವರು?
ಹೆಂಗಿರ್ತಾರಲೇ, ಹೆಂಗಿರ್ತಾರೆ?
ಇದೇನು ಹಿಂಗದಿರಿ ನೀವು? ಇದೆಲ್ಲ ಹಾಕೊಂಡು ಹಿಂಗ ಹಿಂಗದಿರಿ ನೀವು?
ಏ ಇದು ಇಪ್ಪತ್ಮೂರು ಶತಮಾನ ಕಣಲೇ ಮಗನೇ.
ಹಾ ಹಾ
ಈಗ ಮಂದಿ ಚಂದ್ರಲೋಕಕ್ಕೆ ಹೋಗತ್ತಾರ, ಮಂಗಳಗ್ರಹಕ್ಕೆ ಹೋಗತ್ತಾರ, ಶುಕ್ರಗ್ರಹಕ್ಕೆ ಹೋಗ್ತಾರ, ಈ ನಾಳೆ ಸೂರ್ಯಗ್ರಹಕ್ಕೆ ಹೋಗತ್ತಾರಲೇ ಮಗನ.
ಸುಟ್ಟೋಗಲ್ರಿ ಅವ್ರೆ.
ನಾ ಡಿಂಗ್ ಡಾಂಗ್ ಅದೇನಲ್ಲಿ ಲೇಟೆಸ್ಟ್ ಸ್ವಾಮಿ ಕಳ್ಳೆ, ನಾ ಲೇಟೆಸ್ಟ್ ಸ್ವಾಮಿ.
ನೀವೇನ್ರಿ ಡಿಂಗ್ ಡಾಂಗ್ ಸ್ವಾಮಿ?
ಹಾ, ನಾನೇ ಮಗನ ಹೆಂಗ್ ಕಾಣ್ತೀವಿ?
ಅಯ್ಯಪ್ಪ ಒಂದ್ ನಿಮಿಷ ಇರ್ರಿ.
ಹಾ, ಏ ತಾಳಲೇ ಮಗನ, ತಾಳ.
ಯಾಕ್ರಿ?
ಚಪ್ಪಲಿ ಬೀಳ್ಬೇಡ, ಖಾಲಿ ಬಿಡು ಮಗನ. ಬೇಡ ಬೇಡ, ಮಸ್ತ್ ಮಸ್ತ್ ಬಿಡ.
ಆ
ದೀರ್ಘ ಸುಮಂಗಲೀ ಭವ, ದೀರ್ಘ ಸುಮಂಗಲೀ ಭವ, ದೀರ್ಘ ಸುಮಂಗಲೀ ಭವ.
ನಾ ಹೆಂಗಸಲ್ರಿ, ಕಾಣಿಸ್ರಿ ನಾ ಗಂಡ್ಸ.
ಏ ಏ ನಿಮ್ಮ ಮದುವೆ ಆಗತ್ತಾನೆ?
ಹಾ ಏಯ್ ಈಗ ಒಬ್ಬಕದಾಳ್ರಿ.
ಎಷ್ಟು ಜನ ನೋಡಿ ನಿಂಗೆ? ಒಬ್ಬ ಮಗನ ಹಿಂಗೆ ಯಾವ ಸಿಮ ಗಂಡಸಲೆ?
ಹ್ಞೂ ಹಾ ನಿಮಗ್ರಿ?
ನಂಗೆ ಒಳ್ಳೆ ನಾಲ್ಕು ಮಂದಿ ಹೆಂಗ್ತಿದಾರೆ. ಹೌದಲೇ?
ಯಪ್ಪ
ಇದೊಂದು ಮಂದಿ ಇದೊಬ್ಬರಿಗೆ ಕೊಟ್ಟಿನಿ, ಇನ್ನೂ ಮುಂದೆ ಅಲ್ಲಿ ಕಟ್ಸಿನಿ, ಹೇಳ್ಬೇಡ, ಸುಮ್ಮನೆ ಬಿಡು. ಅಂದಾಗೆ ನೀನು ಶಾಸ್ತ್ರ ಕೇಳಕ್ ಬಂದೆ ಮಗನ?
ಹೌದು ಹೌದು, ಹಾಂ ಹೌದು ಹೌದು.
ಆ ನೀನು ಗೆಲ್ಬೇಕು ಅಂತ ಆಸೆ ಐತನ? ಬಾ ನಡಿ, ಕೂತ್ಕೊ, ನಡಿಪ, ನಡಿ ನಡಿ ನಡಿ.
ಹಾಂ ನಡಿ ನಡಿ ನಡಿ.
ಬರಪ್ಪ. ಹಾ, ಕುಂಡ್ರಲೇ, ಕುಂಡ್ರು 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 ಮರೆ.
ಹಾ ಕೊಡ್ರಿ
ಹಾ, ಕುಂಡ್ರು ಕುಂಡ್ರು. ಹಾ,
ಸಾಹೇಬ್ರ, ಬಿಸ್ಕಿಟ್ ನಡಗಿಟ್ರೇನ್ರಿ?
ಏ ಮರೆ, ನೀವು ತಿನ್ಬೇಡ, ನಾಯಿಗೆ ಹಾಕಿ ಬಿಸ್ಕೆಟ್ ಅದು. ನೀನು ನಾಯಿ ಬಿಸ್ಕೆಟ್ ಆಗತ್ತೀಯಲ್ಲ ಮರೆ, ನಿಮಗೆಲ್ಲ ಕೂಡ ತಿಂದೇವಲ್ಲ ಮನೆಗೆ.
ನಾಯಿಗೆ? ಏ ಇಲ್ಲ ಇಲ್ರಿ, ಏ ತಿನ್ನಿ ತಿಂದಿನ್ರಿ ಸರ.
ಹಾ, ಅಂದಾಗೆ ನಿನ್ನ ಹೆಸರೇನು?
ಹಾ, ನನ್ ಮೆಣ್ಸಿನ್ಕಾಯಿ ರೀ.
ಮೆಣಸಿನ್ಕಾಯಿ.
ಹ್ಞೂ ರೀ, ಮೆಣ್ಸಿನ್ಕಾಯಿ.
ಬೋ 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 ಮೆಣಸಿನ್ಕಾಯಿ ಬೆಲೆ ಮೇಲೆ ಬೆಲೆ ಬೆಳೆ ಮಾಡ್ಸೋ ಮರೆಯ, ಮಂದಿಗಿಡು, ನನಗೆ ಕಟ್ಬೇಡ ಮೆಣಸಿನ್ಕಾಯಿನ.
ಇಲ್ಲಲ್ರಿ,
ಅಂದಾಗೆ ನಿಂದು ಯಾವ ಗುರುತು?
ಅದು ಮೆಣ್ಸಿನ್ಕಾಯಿನ ರೀ.
ಓಹೋ ಹೋ ಹೋ, ಹೆಸರು ಮೆಣಸಿನ್ಕಾಯಿ, ಗುರುತು ಮೆಣಸಿನ್ಕಾಯಿ.
ಹಾ ಹ್ಞೂ ರೀ, ಅದಕ್ಕೆ ಏನ್ ಮಾಡ್ತಾರ ಅಂದ್ರೆ ಮೆಣಸಿನ್ಕಾಯಿ ನೋಡ್ತಾರ ಅಲ್ಲಿ ಗೊತ್ತಾರ, ಹೆಸರು ನೋಡ್ತಾರ ಅಲ್ಲಿ ಗೊತ್ತಾರ.
ಹಾಂ ಆಹಾ ಆಹಾ
ಗುರ್ತಿಗೆ ಹೆಸರಿಗೆ, ಗುರ್ತಿಗೆ ಹೆಸರಿಗೆ ಹಂಗ ಒದ್ಕೋತ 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 ಒದ್ಕೋತ.
ಏ ನೀನು ಸರಿಯಾಗಿ ಮಗನ, ಏನು ಹೇಳ್ತೀರಿ?
ಹಾ ಹಾ ಯಾಕ್ರಿ
ಎರಡು ಸಲ ಗುದ್ದಾಡ್ತಂದ್ರಲ್ಲಿ ಎರಡು ಗುದ್ದಿದ್ರೆ ನೀನು ಲ್ಯಾಸ್ ಆಗ್ತದಲ್ಲೇ, ಓಟು ಸೋತೋಗ್ತಿಲ್ಲ ಮಗನೇ.
ಕೊಟ್ಟು ಹೋಗ್ಬಿಡ್ತೈತ್ರಿ ಅದ.
ಮತ್ತಿದೇ ಮತ್ತೆ ಎರಡು ಕಡೆ ಗುದ್ರೆ ಗೆಲ್ಲಕ್ಕಾಗ್ತದೇನೋ?
ಹಾ
ಒಂದೇ ಕಡೆ ಗುದ್ದಿಸ್ಕೋಬೇಕು, ತಿಳಿತೇನ? ನಿಮ್ಮಂಥವ್ರು ನಿಂತಿರೋದಕ್ಕೆ ದೇಶ ಹಾಳಾಗಿ ಹೋಗಿರೋದು.
ಏನಂದ್ರಿ?
ಆ ಏನಿಲ್ಲ, ಅದು ಗೆಲ್ತಿ ಅಂತ ಹೇಳಿದಾರೆ ಮಗನ.
ಹಂಗ್ರಿ ನಾ ಗೆಲ್ಲೋದು ಗ್ಯಾರಂಟಿ ಇಲ್ಲ.
ಮೆಣಸಿನ್ಕಾಯಿ ಅಲ್ವನೋ?
ಓ
ಉರಿ ಮೆಣಸಿನ್ಕಾಯಿ ಇಟ್ರೆ ಒಂದೇ ಸರಿ ಬರ್ನಿಂಗೆ, ಕೆಳಗೆ ಮೇಲೆ ಬರ್ನಿ.
ಆ ಅದಕ್ಕೆ ರೀ ನಿಮ್ ಬಾಯಾಗ ಬಂದ್ರ ಗ್ಯಾರಂಟಿ ಗೆಲ್ತೀವತ್ತ ಇಡೀ ಜಗತ್ನಾಗ ಎಲ್ಲಾರು ಹೇಳತ್ತಾರ್ರಿ, ಅದಕ್ಕ ಬಂದ.
ಹಾ, ಇನ್ನ ಓಹೋ, ಇನ್ನು ಬಾಯಾಗ ಬರ್ದ ಹಿಂದ ಬರ್ತದೆ. ಏನ್ ಮಾತಾಡ್ತೀರಿ ಮಗನ?
ಅಲ್ರಿ, ಎಲ್ಲಾರು ಹೇಳಿದ್ ಹೇಳೇನ್ರಿ ಸ್ವಾಮಿ.
ಹಾ ಹೌದಪ್ಪ, ನೋಡಪ್ಪ, ನನ್ನ ಮಾತು ಅಂದರೆ ವೇದವಾಕ್ಯ.
ಹಾ ಹ್ಞೂ ರೀ, ಹಾ ರೀ,
ಆ ಬ್ರಹ್ಮನ ಮಾತು ಸುಳ್ಳಾಗ್ಬೋದು, ರಾಮ ಬಿಟ್ಟು ಬಾಣ ಅದು ಸುಳ್ಳಾಗ್ಬೋದು, ನನ್ನ ಮಾತು ಸುಳ್ಳಾಗ ಚಾನ್ಸಸ್ಸೇ ಇಲ್ಲ.
ಹಾ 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 ಹೌದ್ರಿ.
ಅದೇ ಫೇಮಸ್ಗಳು ನಾನು. ಈ ಡಿಂಗ್ ಡಾಂಗ್ ಸ್ವಾಮಿ ಅಂದರೆ ಇಡೀ ಜಗತ್ತಿಗೆ ಫೇಮಸ್ ನಾನು.
ಹಾ ಹಂಗಂತೀರಿ?
ಹಾ ನೋಡ, ಎಷ್ಟೋ ರಾಜಕಾರಣಿಗಳು ನಂತ ಬಂದು ಗೆದ್ದೋಗವ್ರೆ, ಸಿನಿಮಾ ಆರ್ಟಿಸ್ಟ್ಗಳು ನಂತ ಬಂದು ಗೆದ್ದೋಗಿದ್ದಾರೆ.
ಓ ಹ್ಞೂ ಹಾ ಹಾ ಹಾ
ಅದಿಲ್ಲಪ್ಪ, ದೊಡ್ಡ ದೊಡ್ಡ ಉದ್ಯಮಿಗಳು, ಸಾವಿರ ಸಾವಿರ ಕೋಟಿ ಉದ್ಯಮಿಗಳು ಅವರನ್ನ ಬಂದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಇವತ್ತು ಕೋಟಾಧಿಪತಿಗಳಾಗಿದ್ದಾರೆ.
ಹಾ ಹಾ ಕರೆಕ್ಟ್ ರೀ.
ಹಾ
ಏನ್ ಅನ್ಸ್ತಂದ್ರ ಈ ಭವಿಷ್ಯ ಹೇಳೋರ್ಲೇನ್ರಿ ಇಂಥ ಮನಿ ಕಟ್ಟಿರಿ ಅನ್ಕೊಂಡೆ.
ಹಾ
ಎಲ್ಲಾರು ನಿಮ್ ಹತ್ರ ಬಂದಿದ್ದಕ್ಕ ನೀವಿಂಥ ಮನಿ ಕಟ್ಟಿರಿ, ಆಮೇಲೆ ನೀವು ಭವಿಷ್ಯ ಚಲೋ ಹೇಳಿದ್ದಕ್ಕ ಅವರೆಲ್ಲ ಹಂಗಾಗ್ಯಾರ್ರಿ.
ಹೌದಲ್ಲ? ಆ ನೋಡು, ನೀನು ಹಂಗ ಆಗ್ಬೇಕಲ್ಲಪ್ಪ, ನೀನ್ ಹಂಗಾಗ್ಬೇಕಾನೆ?
ಆ ಆಗ್ಬೇಕ್ರಿ, ಆಗ್ಬೇಕ್ರಿ, ಏ ಆಗ್ಬೇಕ್ರಿ.
ಏ ನೋಡಪ್ಪ, ಮಂದಿ ನನ್ನ ನಂಬಿ ಬಂದಿದೆ ಮೇಲೆ ನಾನೇನು ಉಳ್ಸೋದ್ ಗ್ಯಾರಂಟಿ, ಗೆಲ್ಸೋದ್ ಗ್ಯಾರಂಟಿ ಕಣಲ್ಲಿ.
ಹಾ ನಾ ರೀ ಹಂಗಂತ್ರಿ. ಗೆಲ್ಸೋದ್ರೆ ನಂಗ ಉರುಳ್ಸೋದಂದ್ರಿ, ನೀವೇ ಉರುಳಿಸ್ಬಿಡ್ತೀರ ಅನ್ಕೊಂಡ್ ಮತ್ತೆ ನಾವು.
ಹಾ ಏ ಇಲ್ಲಪ್ಪ, ಇಲ್ವೋ, ಉಳ್ಸಲ್ಲ, ನೀವು ಉಳಿಸಿ ಮಾಡ್ಸೋದು ಅಂದೆ.
ಆ ಹಂಗಂದ್ರಿ?
ಏ ದೇವ್ರ ಮುಂದೆನಪ್ಪ. ಹಾ ಹಾ
ಹಾ ಅದ್ ಚಲೋ ಬಿಡ್ರಿ ಹಂಗಂದ್ರ. ಆ ಅಲ್ರಿ ಸ್ವಾಮ್ರ, ಆ ಕುಂಡ್ಲಿ ಪಂಚಾಂಗ ಅದೇನು ಬ್ಯಾಡ ಏನ್ರಿ ನಿಮ್ಗೆ?
ಹಾ ಹಾ
ಹಿಂಗ ಕೂತೀರಿ?
ಉಗ್ಗೆ ಬಕ್ಕೆ ಅಲ್ಲ, ಪಂಚಾಂಗ ಕುಂಡ್ಲಿ ಪಂಡ್ಲಿ ನೋಡೋದೆಲ್ಲ ಕಾಲ ಹೋತಲಿ.
ಹಾ
ಆ ಪಂಚಾಂಗ ಎಲ್ಲ ಪಂಚಾಂಗ ಹೊರಟೈತದು. ಈಗ ಲೇಟೆಸ್ಟ್ ಇವಾಗ ಹೈಟೆಕ್, ಹೈಟೆಕ್ ಅಲ್ಲಿ ಕಂಪ್ಯೂಟರ್, ಕಂಪ್ಯೂಟರ್ ಕಾಲ, ಮೊಬೈಲ್ ಕಾಲ.
ಮಾ ಹೈಟೆಕ್ ರೀ. ಹಾ ಹಾ
ನನಗೆ ಅವು ಬೇಕಾಗಿಲ್ಲಪ್ಪ. ಬರೀ ಫೇಸ್ ರೀಡಿಂಗ್ ಅಲ್ಲಿ ಹೇಳ್ಬಿಡ್ತೀನಿ, ನೀನು ಏನಾಗಿದ್ದೆ, ಮುಂದೆ ಏನಾಗ್ತೀಯ, ಹಿಂದಿನ ಜನ್ಮ ಏನಾಗಿದ್ದೆ, ಮುಂದೆ ಏನಾಗ್ತೀಯ, ಈಗ ಏನಾಗ್ತಾ ಇದೆ ಎಲ್ಲ ಹೇಳ್ತೀನಪ್ಪ ನಾನು. ಹಾ
ಹಂಗಂದ್ರಿ ನಾ ಹಿಂದಿನ ಜನ್ಮದಾಗ ಏನಾಗಿದ್ದೀನ್ರಿ?
ಮನೆ ಗೊತ್ತಲೇ ನಿಮ್ಮವನು.
ಏನಂದ್ರಿ?
ಏನಿಲ್ಲ ನೋಡಲೇ, ನೀನು ಹಿಂದಿನ ಜನ್ಮದಲ್ಲಿ ಹಂದಿ ಆಗಿದ್ದಲ್ಲಿ.
ಹಂದಿ?
ಹಾ
ಏನ್ರಿ ಹಂದಿ?
ತೂ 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 ಹೊಲಸು ತಿನ್ನೋ ಹಂದಿ ಅಲ್ವಲ್ಲಿ, ಕಾಡು ಹಂದಿ ಆಗಿದ್ದೆ.
ಹಾ, ಕಾಡಂದಿ ಆಗಿದ್ದೀನ್ರಿ.
ಹಂದಿ ಆಗಿದ್ದು ನಾನು ಇರೋದು ಬೇಡ ಅಂತೇಳಿ ಮಂದಿಯೋಳು ಹುಲಿ ತರ ಇರ್ಲಿ ಅಂತೇಳಿ ಹಂದಿ ಆಗಿದ್ದ ಬಂದಿ ಮಾಡಿದ್ದೀನಿಲ್ಲ ನಿನ್ನ.
ಹ್ಞೂ, ನಾನು ಹಂದಿ ಆಗಿದ್ದವ್ರ ಕರ್ಕೊಂಡು ಬಂದ ಮಂದಿ ಒಳಗ ಹುಲಿ ತರ ಇಲ್ಲ ಅಂತ ಕರ್ಕೊಂಡ್ ಬಂದ್ರಿ.
ಆ ನಾಯಿ ಮಾಡಿದ ಅದನ್ನೆಲ್ಲ.
ಆ ಅಂದ್ರ ನಾ ಗೆಲ್ಲೋದ್ ಗ್ಯಾರಂಟಿ ರೀ.
ಏ ಹಂಡ್ರೆಡ್ ಪರ್ಸೆಂಟ್ ಅಪ್ಪ, ಸೋಲುನ ಮಾತೇ ಇಲ್ಲ. ನಾನು ಹೇಳ್ದ ಮುಗಿದೋಯ್ತು. ಆ ಬ್ರಹ್ಮ ಹೇಳೋ ಮಾತು ಸುಳ್ಳಾಗ್ಬೋದು, ರಾಮ ಬಿಟ್ಟು ಬಾಣ ಸುಳ್ಳಾಗ್ಬೋದು, ನನ್ನ ಮಾತು ಸುಳ್ಳಾಗಲ್ಲಪ್ಪ.
ಹಾ,
ನೀ ಕರೆ ಕೇಳ್ತೀಯಲೇ ಮಗನ, ಕರೆ ಕೇಳ್ತೀಯಪ್ಪ. ಯಾಕೆ ಮಗ ನೋಡ್ತಿರ್ತೀಯ? ಏನಾಯ್ತಲೇ?
ಈಗ ಸಮಾಧಾನ ಆತ್ ನೋಡ್ರಿ ನಂದು. ಆತ್ರಿ, ಈಗ ನಿಮ್ ಫೀಸ್ ಎಟ್ಟು ಹೇಳ್ರಿ, ಕೊಟ್ಟು ಬಿಡ್ತದೆ.
ಹಾ
ಹಾ, ಯಾಕ್ರಿ ಯಾಕೆ ಹಂಗ ಉಳಾತ್ರಿ?
ಏ ಉಳದ್ರು ಆಶೀರ್ವಾದ ಅದು, ನಮ್ಮ ಉತ್ತರ ಆಶೀರ್ವಾದ ಅದು, ಬೈದ್ರು ಆಶೀರ್ವಾದ, ಒದ್ರು ಆಶೀರ್ವಾದ.
ಓ ಹಂಗಂತ ಹಂಗಂದ್ರಿ? ಯಪ್ಪ, ಅಯ್ಯಪ್ಪ, ಹಾ ಹಾ,
ನೋಡಪ್ಪ, ಈ ಫೀಸು ಗೀಸು ನಾನು ಮುಟ್ಟಲ್ಲಪ್ಪ.
ಅದು ಪುಕ್ಕಟ್ ಮಾಡ್ತೀರಿ?
ಯಾವ ಮಂದಿ ನೀನು ಪುಕ್ಕಟ್ ಮಾಡ್ಬಾರ್ದಲ್ಲೇ ಶಾಪ ಅದು, ದೇವ್ರ ಮೆಚ್ಚಲ್ಲಪ್ಪ.
ಹಾ
ನೋಡಪ್ಪ, ಈ ಮೊನ್ನೆ ದೊಡ್ಡ ಉದ್ಯಮಿ ಅವ್ರು ಬಂದಿದ್ರು, ಕಾಲಿ ನಮಸ್ಕಾರ ಮಾಡಿ ಏನೋ ಒಂದು ಕೇಳ್ಕೊಂಡ್ರು, ಕೆಲಸ ಆಯ್ತಪ್ಪ.
ಹಾ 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 ಹಾ,
ಕೋಟಿ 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 ಸಂಪಾದನೆ ಮಾಡ್ಬಿಟ್ರು.
ಹೌದಾ?
ಆ ಖುಷಿಗೆ ಈ ಮನೆ ಗಿಫ್ಟ್ ಕೊಟ್ರು ಅವರು.
ಇದ್ರಿ ಇದು ಮನಿ ನಿಮ್ಗೆ ಅವರ ಗಿಫ್ಟ್ ಕೊಟ್ಟಿದ್ರಿ?
ಹೌದಪ್ಪ, ನೀನೇ? ಏ ಹೌದು ಮಾರಾಯ. ಹಾ ನೋಡಪ್ಪ, ಇದು ಸ್ವಲ್ಪ ಚಿಕ್ಕದಾಯ್ತು, ಈ ಸ್ವಲ್ಪ ಇದಕ್ಕೆ ಸ್ವಲ್ಪ ದೊಡ್ಡದು ಕೊಟ್ಬಿಟ್ರೆ ನೀನ್ ಗೆಲ್ಲೋದು ಗ್ಯಾರಂಟಿ.
ಅಯ್ಯಪ್ಪ, ಹಾ, ಇದು ಇದೇನು ಅಲ್ರಿ, ಇದ್ರ ನಾಲ್ಕು ಪಟ್ಟ ಐತ್ರಿ ಒಂದ್ ಮನಿ, ಅದ್ಕೊಳ್ರಿ.
ಹಾ ಹೌದನಯ್ಯಪ್ಪ, ಎಷ್ಟು ಒಳ್ಳೇದಲ್ಲೇ ಕೊಡಲೆ ಮತ್ತೆ ಮತ್ತೆ
ಹಾ, ಊರೊಳಗ ಐದು ಎಕರೆ ಒಳಗೆ ಕಟ್ಟೀನ್ರಿ ಒಂದ್ ಮನಿ.
ಅಮ್ಮೋಲಿ.
ಹಾ, ಅದು ನಿಮಗೆ ಕೊಟ್ಟು ಬಿಡ್ತೀನಿ, ಆದ್ರ ನಾ ಗೆಲ್ಲೋದು ಗ್ಯಾರಂಟಿ ಇರ್ಬೇಕು.
ಹಾ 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 ಮತ್ತೆ ನೋಡು, ಗ್ಯಾರಂಟಿ. ನೀನು ಆ ಮನೆ ನನ್ನ ಹೆಸರು ಬರೀ, ನೀನ್ ಗೆಲ್ಲೋದು ಗ್ಯಾರಂಟಿ.
ಹಾ, ನಾ ಗೆದ್ದ ಮೇಲೆ ಬರೀದ್ರಿ, ಈಗ ಬರೆಯಂಗಿಲ್ರಿ.
ಏ ಮೊದ್ಲು ಬರೆಯಲಿ.
ಹಾ,
ಏ ಗೆದ್ಮೇಲೆ ಕೈ ಹಿಡಿಯೋದಾರಪ್ಪ ನಿನ್ನ. ಆಮೇಲೆ ಎಲ್ಸ ಹೋಗಿ ಗೆದ್ದೆ ಕೂತಂತ ಹೋಗಿ ನೀನು ಎಲ್ಲೆಲ್ಲ ಕೂತ್ಕೊಂಡ್ಬಿಟ್ರೆ ನಾನು ನೋಡು, ನೀವು ಹುಡುಕ್ಲಿ ಮಾಸ್ ನಿನ್ನ ಹೆಸರು ಎಷ್ಟು ಮಾಡಿಸು, ನೀನು ಗೆಲ್ಲ ಮೇಲೆ ನೋಡು ಆಮೇಲೆ.
ಓ ಹಂಗಂತೀರಿ? ಹಾ, ಹಂಗಂತೀರಿ?
ಏ ಮತ್ತೆ ಮಸ್ಟ್ ನಾನು ನಾಳೆ ಬರೀಬೇಕು ನನ್ನ ಹೆಸರು ನೀನು ಮನೇನ Hundred percent.
ಬಟ್ ಗೆಲ್ಲೋದು ಗ್ಯಾರಂಟಿ ರೀ.
ಏನಾಯ್ತು ನನ್ನ ನಾಲಿಗೆ ಮೇಲೆ?
ಅಯ್ಯಪ್ಪ, ಏನು ಹಂಗ ಮಚ್ಚಿ ತುಂಬ್ಕೊಂಡವ ಎಲ್ಲ ಕಡೆ.
ಹಾ ಹೇಳ ಮೇಲೆ ನೀನು ಪಕ್ಕಾ ಗೆಲ್ತೀಯಲೇ.
ಕರೆಕ್ಟ್ ರೀ, ಯಾಕಂದ್ರ ಊರ್ ಮಂದಿ ಎಲ್ಲಾರು ಹೇಳತ್ತಿದ್ರಿ, ನಿಮ್ ಬಾಯ್ದು ಬಂತಂದ್ರೆ ಗೆಲ್ಲೋದು ಗ್ಯಾರಂಟಿ, ಗೆಲ್ಲೋದು ಗ್ಯಾರಂಟಿ, ಗೆಲ್ಲೋದು ಗ್ಯಾರಂಟಿ.
ಅನ್ ಹಾ ಹಾ ಗ್ಯಾರಂಟಿ.
ಅದಕ್ಕೆ ಆ ಮನಿ ನಿಮ್ಮ ಹೆಸ್ರಿಗೆ ಬರ್ಕೊಟ್ಟು ಬಿಡ್ತೀನಿ ರೀ ಸರ್.
ಹೌನಪ್ಪ,
ನಾಳೆ ನಿಮ್ಗೆ ಅದು ರಿಜಿಸ್ಟರ್ ಮಾಡಿ ಕೊಟ್ಟು ಬಿಡ್ತೀನಿ ಎಲ್ಲ.
ಆ ಬೇಗ ಕೆಲಸ ನೋಡಪ್ಪ.
ನೋಡ್ರಿ ಸರ್, ಆತು ನೀವು ಸ್ವಾಮಿಗಳು ಹೋಗಿ ನೀವು ಡ್ರೆಸ್ ನೋಡಿಕೊಂಡು ಸರ್ ಅನ್ಬೇಕು ಅನಿಸ್ತೇವ.
ಏ ಪರವಾಗಿಲ್ಲ ಹೇಳ, ಯಾಕಂದ್ರೆ ಕಾಲ ಬದಲಾಗತ್ತಲ್ಲ.
ಹಾ, ಅದಕ್ಕೆ ರೀ ಸರ್ ಅಂದ್ಬಿಡ್ತೀನಿ ನಿಮ್ಗೆ.
ಸಾರ ಅಂತ ಅನ್ನೋ ಏನ್ ಬೇಕೇನಪ್ಪ?
ಹಾ, ಒಟ್ಟ ಮನಿ ಮಾತ್ರ ಬರ್ಕೊಡ್ಬೇಕು.
ಹಾ ಆದ್ರೆ ಹಾ ಮನೆ ಬೇಕಪ್ಪ ನಿನಗೆ. ಆ ಗೆಲ್ಲೋದ್ ನೀನು, ಮನೆ ನಂಗೆ.
ಹಾ,
ಗೆಲುವು ನಿನಗೆ, ಮನೆ ನಂಗೆ. ಏನಾಯ್ತು?
ಒಂದ್ ಒಂದೇ ಒಂದು ಆಶೀರ್ವಾದ ಮಾಡ್ರಿ.
ಹಾ ಹಾ
ಗೆದ್ದ ಮೇಲೆ ಆ ಮನಿ ನಿಮ್ಗೆ ಕೊಡ್ತೇನ್ರಲ್ಲ, ಅದು ನೂರು ಪಟ್ಟು ನಾ ಸಂಪಾದನೆ ಮಾಡ್ಬೇಕ್ರಿ, ಅಂದ್ರೆ ಗಳಿಸ್ಬೇಕ್ರಿ ನಾ.
ಹಾ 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 ಬಗ್ಗು ಬಗ್ಗಲೆ ಮಗನ ಬಗ್ಗಲೆ, ಏ ಹಂಗ್ ಬಗ್ ಬಗ್ಗಲೆ, ಥೂ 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 ಅಂತ ಬಂದೆಲ್ಲಪ್ಪ, ಬಗ್ಗಿಲ್ಲ ತಲೆ ಇಕ್ಕು.
ಅದಕ್ಕೊಂದು ಆಶೀರ್ವಾದ ಬೇಕ್ರಿ ನಮ್ಗೆ. ಬಗ್ಗಲ್ರಿ, ಬಗ್ಗಲ್ರಿ. ಆ ಹಾ, ಎಲ್ರಿ? ಇಲ್ರಿ.
ಹ್ಮ್
ಹಾ,
ಹೋಗ್ ಮಗನ ಗೆಲ್ತೀಯ.
ಓ, ಮೂರ್ ಮಾಡಿದ್ರೆ ಮೂರ್ ಮೂರ ಬಿಟ್ರಿ ಅದು. ಆ
ಏ ಮೂರ್ ಮಾಡ್ರೆ ಮುಪ್ಪಟ್ಟು ಜಾಸ್ತಿ ಆಗುತ್ತೆ ಅಂತ, ಮುಪ್ಪಟ್ಟು ಜಾಸ್ತಿ, ಒಂದಕ್ಕಿಂತ ಮುಪ್ಪಟ್ಟು.
ದುಪ್ಪಟ್ಟು ಮುಪ್ಪಟ್ಟು, ಹಾ ನಾಲ್ಪಟ್ಟು.
ಹ್ಞೂ ಹಂಗೆ ಕೊನೆ ನಿಪ್ಪಟ್ಟಲ್ಲ, ಕೊನೆ ಮುಪ್ಪಟ್ಟು. ಏನಪ್ಪ ಯಾರೇನೋಲೇ
ಮತ್ ಕಡೆಗೆ ಅವನಲ್ಲಿ ನಿಪ್ಪಟ್ಟು ನಾಪ್ಪಟ್ಟು ಅಂತ ಕೊಟ್ಟಿಟ್ರಂತ ಹಂಗ ಅನ್ಕೊಂಡ. ಇಲ್ಲ ಇಲ್ಲ, ಮುಪ್ಪಟ್ರಲ್ಲ ಇದೆ, ಮುಪ್ಪಟ್ರಲ್ಲ.
ಹೌದಪ್ಪ,
ಯಾಕಂಗ್ ನಗಾತ್ತೀರಿ? ನಾನ್ ಜೋಕರ್ ಗತಿ ಕಾಣತ್ತೀನೇನ್ರಿ ನಿಮಗೆ? ಆ ಆ ಮತ್ತೆ ಹೇಳ್ರಿ.
ಇಲ್ವೋ ಬರ, ಏ ಎಷ್ಟು ಜಾಸ್ತಿ ಕೊಟ್ಟಿದ್ದು ತಡ್ಕೊಳಕ್ ಆಗಲ್ವಲೇ.
ಅಲ್ಲ, ನಿಮ್ಗೆ ಖುಷಿಯಾಗಿದ್ದು ನೋಡಿ ನಾ ಗೆಲ್ಲೋದು ಗ್ಯಾರಂಟಿ ಅನ್ಸ್ಬಿಡ್ತು ಬಿಡ್ರಿ. ದೇವ್ರು ನಿಮ್ಗೆ ಅಷ್ಟು ಖುಷಿ ಕೊಟ್ರಲ್ಲ ಸಾಕು.
ಹಾ
ಇನ್ನು ನಾ ಗೆದ್ದು ನಾನು ಖುಷಿ ಪಡ್ಬೇಕ್ರಿ.
ಏ ಆಯ್ತು ಹೋಗಲೇ, ಖುಷಿ ನೀ ಖುಷಿ ಹೋಗಿ ಖುಷಿ ಹೋಗಲಿ, ಮಸ್ತ್ ಖುಷಿ ಪಡ್ತೀಯಲೇ.
ಹಾ ಹಂಗಂತ್ರಿ?
ನೀ ಖುಷಿ ಪಡೋದಲ್ಲ, ಮಂದಿ ಖುಷಿ ಪಡ್ತಾರೆ ಹೋಗಿ ಮಗನ.
ಹಾ ಸರ್, ಈಗ ನಾಳೆ ಕರೆಕ್ಟಾಗಿ ನೀವು ರಿಜಿಸ್ಟ್ರೇಷನ್ ಆಫೀಸಿಗೆ ಬಂದ್ಬಿಡ್ರಿ.
ಹಾಂ ಹ್ಞೂ ಹಾಂ ಹಾಂ
ನಾನು ಮುಂಜಾನೆ ಆಮೇಲೆ ನಾ ಈಗ ಪ್ರಚಾರಕ್ಕೆಲ್ಲ ಓಡಾಡ್ಬೇಕಾದ್ರೆ ಹುಡುಗರು ಒಂದು ಸ್ವಲ್ಪ ಕಮ್ಮಿ ಅದಾರ ರೀ, ಏನು ಮಾಡೋದು?
ಏ ತಡಿ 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 ಹ್ಞೂ ತಡಿ ಒಂದು ನಿಮಿಷ ಹಂಗೆ ಇರು.
ಹಾಂ ಹಾಂ,
ಹಾಂ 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 ಓ ಓ ಓ ಓ ಎಡವಟ್ಟು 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 ಎಡವಟ್ಟು.
ಏನು ಗಿಡ ಗಂಟೆಗೆ ಏನ್ರಿ?
ನೋಡ ಮಾರಾಯ, ನೀನು election ಕ್ಯಾನ್ವಸ್ ಹೋಗ್ಲೇ ಬೇಡ.
ಹಾಂ, ಯಾಕ್ರಿ ಸರ್?
ಎಷ್ಟು ಕೇಳು,
ಹೋಟ್ ಹೆಂಗೆ ಹಾಕ್ತಾರೆ? ನಾನು ನಿಂತಿರೋದು ಹೆಂಗೆ ಗೊತ್ತಾಗುತ್ತೆ
ನೀನು ಜನ ಮಂದಿ ಮಧ್ಯೆ ಹೋದ್ರೆ ಓಟ್ ಹಾಕಲ್ಲ ನಿನಗೆ, ಸೋತು ಹೋಗ್ಬಿಡ್ತೀಯ.
ಮತ್ರಿ? ಅಯ್ಯಪ್ಪ, ನಾನ ಬರೇ ಮಲ್ಗುದ್ರಿ ಮತ್
ನೀ ಮನೆ ಮಲ್ಲಿಗೆ ಇರ್ಬೇಕು ನೀನು. ಹಾಂ, ನೀ ಮನೆ ಹೌದಷ್ಟೇ, ನೀ ಮನೆ ಮಲಗಿ ಓಟ್ ಹಾಕ್ತಾರಲ್ಲ, ಎಲ್ಲ ದೇವ್ರ ಆಶೀರ್ವಾದ ಮೇಲೆ ಇರ್ತ ನೋಡು, ಎಲ್ಲ ಆಶೀರ್ವಾದ ಮಾಡ್ತಾವ್ರೆ, ಅವನಿಗೆ ಗೆಲ್ಲಿಸ್ತಾರೆ. ನೀನು ಸುಮ್ಮ ಮಲಗಿರೋಕಷ್ಟೇ, ಕಾಮ ಕಾಲ ಹಾಕೊಂಡು
ಹಾ, ಈಗ election ಆಗುತ್ತಕ್ಕ ಮಲ್ಗೆ ಇರ್ಬೇಕ್ರಿ.
ಆ ಮಲಗೇ ಇರ್ಬೇಕು ನೀನು, ಹೋಗಲೇಬಾರ್ದು, ಕೇಳಲೇಬಾರ್ದು.
ನಾ ಮಂದಿ ಒಳಗೆ ಹೋಗಬಾರ್ದ್ರಿ, ಕೈ ಮುಗಿದು ಹೋಟ್ ಹಾಕ್ರಿ ಅಂತ ಕೇಳಬಾರ್ದ್ರಿ, ಹಂಗಂತೀರಿ?
ಆ ಹಂಗೆ ಓಟ್ ಬೀಳ್ತಾವ ನಿನಗೆ. ಏನು ನಾನು ಏನ್ ತಿಳಿದಿ ನೀನು, ಏನು ತಿಳಿದಿ ನನ್ನ ನೀನು?
ಮತ್ ನಾ ಆ ಓ
ನೀ ಮನೆ ಮಲಗಿದ್ರೆ ಓಟ್ ಟಪ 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 ಬೀಳ್ತಾವಲೇ.
ಹಂಗಂದ್ರೆ ನಾ ಅಂದ್ರ ಮನ್ಯಾಗಿರ್ಬೇಕು, ಹೋಗ್ಬಾರ್ದು.
ಹಾ ಆ ಹೋಗ್ಬೇಡ, ಮನೆಯಲ್ಲೇ ಮಲಗಿರ್ಬೇಕು ನೋಡು ಇದು.
ಚಲೋ ಆತ್ ನೋಡ್ರಿ, ಖರೆ ಅದಿರಿ ನೋಡ್ರಿ ನೀವು. ಯಾಕಂದ್ರ ಅವು ಈಗ ರೊಕ್ಕ ಅಲ್ಲೇ ಉಳಿಸ್ಬಿಟ್ರಿ ನೀವು.
ಹಾ ಮತ್ತೆ
ಈಗ ದಿನದ ಖರ್ಚೆಲ್ಲ ಉಳಿತ್ರಲ್ಲ, ಅದೆಲ್ಲ ನಿಮಗರಿ.
ಮತ್ತೆ ಅದಕ್ಕೆ ಹೇಳ್ದು ಮರಾಯ, ಮನೆಗೆ ಬರೀತೀಯ.
ಹಾ, ಹಂಗಂದ್ರ ಹಾ
ಆಮೇಲೆ ಏನ್ ಸ್ವಲ್ಪ ನೋಡಪ್ಪ, ಈಗ ನೀನು ಕ್ಯಾನ್ವಾಸ್ಗೆಲ್ಲ ಹೋದ್ರೆ ಸಾವಿರಾರು ಕೋಟಿ ಖರ್ಚು ಮಾಡ್ಬೇಕೇನಪ್ಪ, ಅರ್ಧ ನನಗೆ ಕೊಟ್ಬಿಡಲೇ ಮಗನ.
ಹಾ ಹೌದು ಹೌದ್ರಿ. ಏ ಆತ್ ಬಿಡ್ರಿ, ನೀವು ಫಿಕ್ಸ್ ಇನ್ ಮೇಲೆ ನಾ ಪ್ರತಿ ಸರಿ election ನಿಲ್ಕೋತ ಬರ್ತೇನ್ರಿ.
ಹಾ ಮಲ್ಕೊಂಡಿರ್ಬೇಕು ನೀನು.
ಅಯ್ಯ ಏನಂದ್ರಿ?